ಲಿಂಗ, ವಿಶ್ವದೇವಗಣಕ್ಕ ಬೆಳ್ಳಿಯ ಲಿಂಗ.
ಹೌದಕ್ಕ ಅರ್ಥ ಹೌದು.
ಯಮದೇವರಿಗೆ ಉಕ್ಕಿನ ಲಿಂಗ, ಷಣ್ಮುಖನಿಗೆ ಸೀಸಿನ ಲಿಂಗ.
ಹೌದು ಹೌದು.
ವಿದ್ಯಾಬುದ್ಧಿ ಕೊಡುವ ಶುದ್ಧ ಗಣಪತಿಗೈತೋ ಪಿಷ್ಟಮಯ ಲಿಂಗ.
ಹೌದಕ್ಕ ಅರ್ಥ ಹೌದು.
ವರುಣ ದೇವಗ ಸ್ಫಟಿಕದ ಲಿಂಗ, ಮರುದ್ಗಣಗಳಿಗೆ ಕಬ್ಬಿಣ ಲಿಂಗ.
ಹೌದು.
ಗಂಧರ್ವರಿಗೆ ಕಟ್ಟಿಗೆ ಲಿಂಗ, ಶ್ರೀರಾಮಚಂದ್ರಗ ವೈಢೂರ್ಯದ ಲಿಂಗ.
ಹೌದಕ್ಕ ಅರ್ಥ ಹೌದು.
ವೀಣೆ ಹಿಡಿದ ತಾಯಿ ಸರಸ್ವತ ದೇವಿಗೈತೋ ಮೌಕ್ತಿಕದ ಲಿಂಗ.
ಹೌದು.
ಪೇನಪ ಋಷಿಗೆ ಬುರುಗಿನ ಲಿಂಗ, ಗೌತಮ ಋಷಿಗೆ ಗೋದಳಿ ಲಿಂಗ.
ಹಾ.
ಸಾರಸ್ವತ ಮುನಿಗೆ ವಾಂಗ್ಮಯ ಲಿಂಗ.
ಹೌದು.
ಕಪಿಲ ಮುನಿಗೆ ಮಳಲಿನ ಲಿಂಗ, ದೇವಲ ಮುನಿಗೆ ಮದುವೆ ಹಂದರದಾಗ ಹಾಕುವ ಅಕ್ಕಿ ಕಾಳಿನ ಲಿಂಗ.
ಅಕ್ಕಿ ಕಾಳಿನ ಲಿಂಗ.
ಹಸುಗಳಿಗೆಲ್ಲ ಹಾಲಿನ ಲಿಂಗ, ಮಂಗಳ ಗ್ರಹಗ ಬೆಣ್ಣಿಯ ಲಿಂಗ.
ಬೆಣ್ಣಿಯ ಲಿಂಗ.
ಪೋರವರಿಗೈತಿ ತುಪ್ಪದ ಲಿಂಗ, ಮಾಂದಾತಗೈತಿ ಸಕ್ಕರೆ ಲಿಂಗ.
ಹೌದು ಹೌದು.
ಸಂಸಾರ ಮೋಹಕ್ಕೆ ಕೆಡವಿದ ಕಾಮದೇವಗೈತೋ ಬೆಲ್ಲದ ಲಿಂಗ.
ಹೌದು ಹೌದು.
ಪೃಥ್ವಿರಾಜಗ ತಾರಾಕ್ಷ ಲಿಂಗ.
ಹಾ.
ಯಕ್ಷರಾಜಗ ಉದ್ದಿನ ಲಿಂಗ.
ಹಾ ಹಾ.
ಮೇಘರಾಜಗ ಸಲ್ಲಲಿ ಲಿಂಗ.
ಹೌದು.
ಸಗರ ರಾಜಗ ಬಿದಿರು ಹುಲ್ಲಿನ ಲಿಂಗ.
ಬಿದರ ಲಿಂಗ.
ಸರ್ವರ ಕಣ್ಣವಿಯಲ್ಲಿರುವ ನೇಮಿ ರಾಜಗೈತೋ ನೇತ್ರದ ಲಿಂಗ.
ಹೌದಕ್ಕ ಅರ್ಥ ಹೌದು.
ಪೃಥ್ವಿ ದೇವಿಗೆ ಗಂಧಮಯ ಲಿಂಗ.
ಹಾ ಹಾ.
ಸಿದ್ಧ ಯೋಗಿನಿಯರಿಗೆ ಶ್ರೀಖಂಡ ಲಿಂಗ.
ಹೈಂದು ಹೈಂದು.
ಊರ್ವಶಿ ಅಪ್ಸರೆಯರಿಗೆ ಸಿಂಧೂರದ ಲಿಂಗ.
ಹೌದು.
ಧನವಂತರಿಗೆ ಗೋಮಯ ಲಿಂಗ.
ಹೌದಕ್ಕ ಅರ್ಥ ಹೌದು.
ಪತಿ ಸೇವೆ ಮಾಡುವ ಪತಿವ್ರತ ಹೆಣ್ಣು ಮಕ್ಕಳಿಗೈತೋ ಭರ್ತೃಮಯ ಲಿಂಗ.
ಹೌದಕ್ಕ ಅರ್ಥ ಹೌದು.
ಬ್ರಹ್ಮ ರಾಕ್ಷಸರಿಗೆ ಮೂಳೆಯ ಲಿಂಗ, ಡಾಕಿನಿಗಳಿಗೆಲ್ಲ ಮಾಂಸದ ಲಿಂಗ.
ಮೌಸದ ಲಿಂಗ.
ಮಾನವರಿಗೈತಿ ಅಷ್ಟಾವರಣ ಲಿಂಗ.
ಹೌದು.
ಶಿವಶರಣರಿಗೈತಿ ಪಾರ್ಥಿವ ಲಿಂಗ.
ಹೌದು ಹೌದು.
ವಡ್ಡಿ ವಾಲಗ ಶಿವಸ್ಥಾನ ಹೊತ್ತು ಮೆರೆಸುವ ಸತ್ಯ ಸಿದ್ಧರಿಗೈತಿ ಮಾನಸ ಲಿಂಗ.
ಮಾನಸಲಿಂಗ ಮಾನಸಲಿಂಗ.
ಸೊನ್ನಾರಿ ಸಿದ್ಧಗ ಸುವರ್ಣ ಲಿಂಗ.
ಹೌದು.
ಅಮೋಘ ಸಿದ್ಧಗ ಅಮೃತ ಲಿಂಗ.
ಹೈಂದ್ ಕರ್ತ ಹೈಂದು.
ಗೊಲ್ಲಾಳೇಶ್ವರಗ ಕುರಿಹಿಕ್ಕಿ ಲಿಂಗ, ಗುರು ಕರಿಸಿದ್ದಗ ಕರ್ಪೂರ ಲಿಂಗ.
ಕರ್ಪೂರಲಿಂಗ.
ಮಾಳಿಂಗರಾಯಿಗೈತೋ ಮಾಣಿಕ್ಯದ ಲಿಂಗ.
ಹೌದು.
ಹಡಗಲಿ ಮಾಯಣ್ಣ ಪೂಜಾರಿಗೆ ಕರೆಸಿದ್ದ ಕೊಟ್ಟ ಜ್ಞಾನದ ಲಿಂಗ.
ಧ್ಯಾನದೋತಿ ಲಿಂಗ.
ಎಲ್ಲ ಬಂಡಗೌಡ ದೈಗೊಂಡ, ನಿನಗ್ಯಾವ ಲಿಂಗ ಅದು, ನಿನಗ್ಯಾವ ಲಿಂಗ ಅದ?
ಹಾ.
ಹೇಳಪ್ಪ, ನನ್ನ ಲಿಂಗ ತಗೊಂಡು ನೀನು ಏನು ಮಾಡವ? ಮೊದಲು ನೀನು ಯಾರು, ಇಲ್ಲಿಗೆ ಏಕೆ ಬಂದಿರುವೆ ಅನ್ನೋದು ಹೇಳು.
ಸ್ಪಷ್ಟವಾಗಿ ಹೇಳು.
ಎಲ್ಲದ್ದು ಶಾಣೆತನ ನನ್ನ ಮುಂದೆ ಹೇಳಕ್ ಬರಬೇಡ.
ನಾ ಮುಂದೆ ತೀರಾ ನಡೆಯಂಗಿಲ್ಲ.
ಎಲ್ಲೋ ಬಂಡಗೌಡ ದೈಗೊಂಡ, ನಾನಾರಂಬುದು ನಿನಗಿನ್ನೂ ಅರ್ಥವಾಗಿಲ್ಲವೇನು?
ಕೇಳು, ನಾನು ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ.
ಮಾನವರಲ್ಲಿ ಮನೆಗೇನೆ.
ಹೊನ್ನೂರು ದೇವರ ಪ್ರಧಾನಿ, ಸಿಡಿಯಾಣ ದೇವರ ಶಿಶಿಮಗ,
ಸಿಡಿಯಾಣ ದೇವರು ಶಿಶಿ ಮಗ.
ಕ್ವಾಣೂರು ಕರಿದೇವರ ಪೂಜಾರಿ ಬಂದಿನು, ಕ್ವಾಣೂರು ಕರಿದೇವರ ಪೂಜಾರಿ ಬಂದೀನಿ.
ಹೌದಕ್ಕ ಅರ್ಥ ಅರ್ಥ ಮಾಡ್ಕೋರ ಗೌಡ.
ಬಾರಾಮತಿ ಗೌಡರ ಮಗ, ತೇರಾಮತಿ ಅರಸರ ಪುತ್ರ,
ಅರಸರ ಪುತ್ರ.
ಗ್ರಾಮ ಹುಲಜಂತಿ, ನೇಮ ಸಿರಾಡೋಣ, ನಾಮ ಸಿದ್ದಮಾಳಿಂಗರಾಯ ಅಂತ.
ಹೌದಕ್ಕ ಅರ್ಥ ಹೌದು.
ನಾನು ಬಂದ ಕಾರಣವೇನೆಂದರೆ, ಹಿಂದೊಮ್ಮೆ ನೀನು ಕ್ವಾಣೂರ ಮಠದಲ್ಲಿ ಬಂದು ಕರಿ ಕಟ್ಟಿದ ಹಬ್ಬದ ಕಾರ್ಯ ಬೇಡಿಕೊಂಡು ಭಂಡಾರ ತಗೊಂಡು ಬಂದಿದಿ.
ಹಾ. ಹೋಗ್ಯಾನ ಹೋಗ್ಯಾನ.
ಮೊದಲೇ ಗುರು ಕರೆಸಿದ್ದ ಹೇಳಿದ ಹಾಗೆ ಸಿರಿತನ ಕೊಟ್ಟವರನ್ನ ಮರ್ತು ಬಿಡ್ತಿ ಅಂತ ತಿಳ್ಕೊಂಡು ಕ್ವಾಣೂರು ಮಠದೊಳಗೆ ಕರಿ ಕಟ್ಟಿದ ಹಬ್ಬ ನೆನಪು ಮಾಡಕ್ ಬಂದಿನ ಗೌಡ, ನೆನಪು ಮಾಡಕ್ ಬಂದಿನಿ.
ಹಾ. ಹಾ. ಹೌದು ಹೌದು.
ಈಗೋ ಈ ಗುರುವಿನ ಭಂಡಾರ ಸಾಮಾನ್ಯ ಅಂತ ತಿಳಿಬೇಡ. ಈ ಭಂಡಾರ ನಂಬಿದವರಿಗೆ ಬಂಗಾರ ಐತಿ, ಮರ್ತ ನಡೆದವ್ರಿಗೆ ಸುಟ್ಟು ಸಂಹಾರ ಮಾಡ್ತದ ಗೌಡ, ಸುಟ್ಟು ಸಂಹಾರ ಮಾಡ್ತದ.
ಹೌದು. ಯಾತ್ರಿ ಮ್ಯಾಲ ಗೌಡನ್ ಮ್ಯಾಕ್ ಎತ್ರಿ.
ಇರ್ಲಿ ಗೌಡ, ನಿಮ್ಮ ಮನೆಯ ಬಾಗಿಲಿಗೆ ಬಂದಿದ್ದೇನಂದ ಬಳಿಕ ನನಗೆ ಸ್ವಲ್ಪ ನುಚ್ಚ ಮಜ್ಜಿಗೆಯನ್ನಾದರೂ ನೀಡಿ ಕಳಿಸು ಗೌಡ, ನುಚ್ಚ ಮಜ್ಜಿಗೆಯನ್ನಾದರೂ ನೀಡಿ ಕಳಿಸು.
ಹೊಚ್ಚ ಮತ್ತಿಗೆಯನ್ನು ಬೇಡವೇನು ಹೊಚ್ಚ ಮಾಳಪ್ಪ?
ಹಾ.
ಮೊದಲು ನನ್ನ ಸೇವಕರಿಗೆ ಬುದ್ಧಿ ಇಲ್ಲ, ನನ್ನನ್ನು ಒಳಗಡೆ ಬಿಡಬಾರದಿತ್ತು.
ಇಲ್ಲ ಇಲ್ಲ.
ಎಲ್ಲ ಸೇವಕರೇ, ಈ ಮಂದಮತಿಗೆ ಬೆನ್ನಟ್ಟು ಹಿಡಿಯಿರಿ.
ಓರಿ ಗೌಡ್ರ, ನಾವು ಹಿಡಿತೇವಿ, ಗಂಡ ಗಚ್ಚ ಹಾಕೊಂಡ್ ನೀವು ನಡ್ರಿ.
ಹೌದು ಹೌದು.
ಎಷ್ಟು ಮಾಯಿ ಕೊಟ್ರು ಆಗಲ ಒಂದು ಕೊಡ್ಲಾಗಿದೆ.
ನಮ್ಮ ದೇವರ ಮಾರ ಗೋವಿಂದ ದೈಗೊಂಡ ಗೌಡನ ಮನೆಯ
ಏ ನಮ್ಮ ದೇವರ
ಮಾರ
ಗೋವಿಂದ ದೈಗೊಂಡ ಗೌಡರ ಮನಿಯಾಗೋ.
ಸಿದ್ಧ ಮಾಳಿಂಗರ
ರಾಯಗೋ ಅಲ್ಲಿ ಗೌಡನ ಅಳವೆನ್ನ ಹತ್ಯ.
ಮಾಳಿಂಗರಾಯಗೋ ಅಲ್ಲಿ ಗೌಡನ ಆಳವೆನ್ನ ಹತ್ತ. ಗೌಡ ಬೆನ್ನ
ಹತ್ತಾನ ಅಲ್ಲಿ ಆಳ ಬೆನ್ನ ಹತ್ತಾವ.
ಗೌಡನ ಹತ್ತಾಳ ಆಳದನ್ನ ಹತ್ತಾಳ.
ಗೌಡ ಬೆನ್ನ ಹತ್ತಾನ ಅಲ್ಲಿ ಆಳ ಬೆನ್ನ ಹತ್ತಾವ.
ಗೌಡನ ಹತ್ತಾಳ ಅಲ್ಲಿ ಆಳದನ್ನ ಹತ್ತಾಳ.
ಮಾಳಪ್ಪ ಅಲ್ಲಿ ಮಾಯದ ಆಟ ಹೂಡ್ಯಾನ.
ಕಾರ ಮಾಳಪ್ಪ ಅಲ್ಲಿ ಮಾಯದ ಆಟ ಹೂಡಾನು.
ಕಣ್ಣಿಗೆ ಕಾಣುತ್ತಿರ್ತಾನ ಅವ್ರಾಗ ಕೈಯಾಗ ಸಿಗುವ ನಾಗ್ಯಾನ.
ಕಣ್ಣಿಗೆ ಕಾಣತಿದ್ದನವರ ಕೈಯಾಗ ಸಿಗುವ ಲಾಗ್ಯಾನ.
ಕಣ್ಣಿಗೆ ಕಾಣುತ್ತಿರ್ತಾನ ಅವ್ರಾಗ ಕೈಯಾಗ ಸಿಗುವ ನಾಗ್ಯಾನ.
ಕಣ್ಣಿಗೆ ಕಾಣತಿದ್ದನವರ ಕೈಯಾಗ ಸಿಗುವ ಲಾಗ್ಯಾನ.
ಮಾಳಪ್ಪ ಅಲ್ಲಿ ಮಾಯದ ಆಟ ಹೂಡ್ಯಾನ.
ಕಾರ ಮಾಳಪ್ಪ ಅಲ್ಲಿ ಮಾಯದ ಆಟ ಹೂಡಾನು.
ಅಲ್ಲನ ಇಲ್ಲಿ ಅನೇನ ಮಾಳಪ್ಪ ಎಲ್ಲಿಗೆ ಬರುತ್ತಾನೆ?
ಅಲ್ಲನ ಇಲ್ಲಿ ಹಣದ ಮಾಳಪ್ಪ ಹೆಂಗ ಮಾಡುತ್ತಾನೇನೋ.
ಆಹಾಹಾಹಾ. ದುರ್ಗಾ, ಇವೇ ಮಾಯ್ಕೋರ್ ಮಾಳಪ್ಪಿದ್ದಂಗ ಕಾಣಿಸ್ತಾನ.
ಓರ್ಯ
ಇಲ್ಲಿ ಅದಾನಂದ್ರ ಅಲ್ಲಿ ಇರ್ತಾನ, ಅಲ್ಲಿ ಅದಾನಂದ್ರ ಇಲ್ಲಿ ಇರ್ತಾನ, ಒಟ್ಟ ಕೈಗೆ ಸಿಗಲ್ಲ.
ಆಗಳೇ ನಮ್ಗೆ ಹೆಂಗ್ ಮಾಡ್ತೀರಿ ಗೌಡ್ರ, ಈಗ ಹೆಂಗ ಹಾಕದ ಗೌಡ್ರ? ಹಿಂಗಾದ್ರ ಕೆಲಸ ಕೊಡಂಗಿಲ್ಲ ನಿಮಗಂತೂ ಸಿಗಂಗಿಲ್ಲ. ಕುದುರೆ ತಗೊಂಡು ಬೆನ್ ಹತ್ತಿರಿ, ಮನ್ಯಾಗ ಕುದುರೆ ಐತಿ.
ಹಂಗಂದ ಕುದುರೆ ಮೇಲೆ ಹತ್ತ, ಆ ಮಗನ ಮೇಲೆ ಕುದುರೆ ಹಾರಿಸಿ, ಆ ಮಗನ ಅಂತರ್ಲೆ ಹಾರಿಸೋಣ.
ಹಾ, ಹಾರ್ಸೇ ಬಿಡೋಣ ಬರ್ರಿ.
ನಡೆ ತೋಮ ಕುದುರೆ.
ಮಹಾಲಿಂಗ ಹಿಡಿಯುವುದಕ್ಕಾಗಿ ಕುದುರೆಯ ಏರಿಗೌಡ ಬಂದಾನೋ.
ಮಾಳಿಂಗರಾಯನ ಹಿಡವಕ್ಕಾಗೆ ಕುದುರೆಯ ಏರಿಗೌಡ ಹೋದಾನ.
ಅಂತ ಒಳಗೆ ಅಲ್ಲಿ ಅಕ್ಕಿಯ ಗಿಡದ ನೆರಳಾಗೋ.
ಅಂತ ಎಳದ ಒಳಗೇನ ಅಲ್ಲಿ ಎಕ್ಕಿಯ ಗಿಡದ ನೆರಳಾಗೋ.
ಅಕ್ಕಿಯ ಗಿಡದ ನೆರಳಾಗೋ ನನ್ನ ಕರೆಸಿದ್ದ ಬಂದು ಕುಂತಾನೋ.
ಎಕ್ಕಿಯ ಗಿಡದ ನೆರಳಿಗೆ ಅಲ್ಲೇ ಕರೆಸಿದ ಬಂದು ಕೊಟ್ಟಾನು.
ಎರಳಿಗೆ ನೋಡಿದ ಕುದುರೆನ ಅಲ್ಲಿ ಬೆತ್ತರ ಹೊಡೆದು ಬೆದರಾದೋ.
ಎರಳಿಯ ನೋಡಿದ ಕುದುರೆನ ಅಲ್ಲಿ ಬೆದರಿಗೆ ಹೊಡೆದು ಎದ್ದಾಳು.
ಬೆದರದ ಕುದುರೆ ಮಾರಾಯ ಅಲ್ಲಿ ಎರಗುಡ್ಡ ಕಾಲ ಸಿಗಸ್ಯಾದ.
ಬೆದರಿದ ಕುದುರೆ ಮಾರಾಯ ಅಲ್ಲಿ ಎರಗುಂಡೆ ಪಾಲ ಸಿಕ್ಕಾಳು.
ಕುದುರೆಯ ಮ್ಯಾಲ ಕುಂತ ಗೌಡ ಉರುಳಿ ನೆಲಕ ಬಿದ್ದಾನೆ.
ಕುದುರೆಯ ಮ್ಯಾಲ ಕುತ್ತಾದ ಗೌಡ ನೆಲಕ ಬಿದ್ದಾರೋ.
ಗೌಡ ಮಾರಾಯ ಅಲ್ಲಿ ಬೋರಾಡಿ ದುಃಖ ಮಾಡ್ಯಾರೋ.
ಬಿದ್ದ ನೆಲ ಲೋಕ ಅಲ್ಲಿ ಓಡಾಡಿ ದುಃಖ ಮಾಡ್ಯಾರೋ.
ಹೊರಡಿ ದುಃಖ ಮಾಡ್ಯಾನ ಗೌಡ, ಹೊರಳಾಡಿ ದುಃಖ ಮಾಡ್ಯಾನೋ.
ಓಡಾಡಿ ದುಃಖ ಮಾಡ್ಯಾರ ಗೌಡ, ಓಡಾಡಿ ದುಃಖ ಮಾಡ್ಯಾರೋ.
ಗೌಡನ ಆಳ ನೋಡವು ಅಲ್ಲಿ ಹೊತ್ಕೊಂಡು ಮನೆಗೆ ತಂದಾರೋ.
ಗೌಡನಾಳ ನೋಡವು ಅಲ್ಲಿ ಹೊತ್ಕೊಂಡು ಮನೆಗೆ ತಂದಾರೋ.
ಹೊತ್ಕೊಂಡು ಮನೆಗೆ ತಂದಾರ ಅವರು ಮಂಚದ ಮ್ಯಾಲ ಹಾಕ್ಯಾರೋ.
ಹೊತ್ಕೊಂಡು ಮನೆಗೆ ತಂದಾರ ಮಂಚದ ಮ್ಯಾಲ ಹಾಕಾರೋ.
ಮನ್ಯಾಗ ಎದ್ದ ಗೌಡನು ಅಲ್ಲಿ ಎದ್ದ ಓಡುತ್ತ ಬಂದಾಳು.
ಮನೆಯಾಗ ಇದ್ದ ಗೌಡ್ತಿಯರು ಅಲ್ಲಿ ಓಡ ಓಡುತ್ತ ಬಂದ.
ಓಡ ಓಡುತ್ತ ಬಂದಾಳ ಗೌಡ್ತಿ, ಗೌಡಗ ಏನಾಯ್ತು ತಂದಾಳು.
ಓಡ ಓಡುತ್ತ ಬಂದಾಳ ಗೌಡಾಗ ಏನಾಯ್ತಂದ?
ಗೌಡಗ ಏನಾಯ್ತು ತಂದಾಳ ಗೌಡ್ತಿ, ಕಣ್ಣಾಗ ನೀರ ತಂದಾಳು.
ಗೌಡಾಗ ಏನಾಯ್ತಂದಾಳ ಗೌಡ್ತಿ,
ಕಣ್ಣಾಗ ನೀರ ತಂದಾಳು.
ಗೌರ್ತಿ. ಗೌರ್ತಿ.
ಏ ತಮ್ಮ,
ಹೇಳ್ರಿ ಗೌಡ್ತಾರ.
ಏನಾಯ್ತು? ನಮ್ ಗೌಡ್ರು ಹೆಂಗ್ ಬಿದ್ದಾರ?
ಗೌಡ್ರ ಹಂಗ ಹತ್ ಬಿದ್ದಾರಿ.
ಹಾ. ತಮ್ಮ, ಏನು ಇವ ಹಂಗಾತ್ ಬಿದ್ದಾರ, ಡಬ್ ಬಿದ್ದಾರ ಕೇಳಿಲ್ಲ ಅಣ್ಣ.
ಇಲ್ರಿ ಗೌಡ್ತಾರ, ಇಲ್ಲಿ ನಮ್ಮ ಇದ್ರಾಗ ಸೀಮ್ಯಾಗ ಒಬ್ಬ ಸಾಧು ಬಂದಾರಿ.
ಹಾ.
ಏ, ಅದನ್ನ ನಾ ಹೇಳ್ತೀನಿ.
ಅವನಿಗೆ ಮಾತಾಡ ಬಂದ ನೋಡ್ರಿ.
ನೀರ ಹೇಳು.
ನಮ್ಮ ಸೀಮ್ಯಾಗ ಒಬ್ಬ ಸಾಧು ಬಂದಿದಾರಿ.
ಹಾ.
ಮೊದಲು ನಾನು ದುರ್ಗ್ಯಾ ಮರ್ಗ್ಯಾವನ ಸಾಧು ಹಿಡಿಲಾಕ್ ಹೋದೇವಿ.
ಹಾ.
ಹಿಂದ್ರಾಗಡೆ ಗೌಡ್ರು ಬಂದು ನಮ್ಮ ಕಾಲ್ ಹಿಡ್ದು ಎಳ್ದು ಒದ್ದು ಸೊಂಟಕ್ ಹೊಡೆದು ಕಾರ್ಬಾರ್ ಮಾಡಿ ಕುದುರೆ ತಗೊಂಡ್ ಬೆನ್ ಹಚ್ಚಿ ನಮ್ಮನ್ನ ಬಿದ್ದಾರ ನೋಡ್ರಿ.
ಮತ್ ಹಿಂಗ್ಯಾವ್ರ ಹೆಂಗೋ ಬಾ ತ್ರಾಸ್ ಮಾಡ್ಕೊಳತ್ತಾರ, ಡಾಕ್ಟರ್ನ ಕರ್ಸು.
ಡಾಕ್ಟರ್ ನಂಬರ್ ನಿನ್ ತಿಳಿತೇನು?
ನಮ್ಮ ಐತ್ರಿ.
ಹಾ, ಹಚ್ಚು.
ಹಲೋ ಕಂದು ಡಾಕ್ಟ್ರ, ನಮ್ಮ ಗೌಡ ಕುದುರೆ ಮ್ಯಾಗ ಬಿದ್ದು ಕುದುರೆ ಗತ್ಲೆ ಕುಸ್ಲಾತನ, ಜಲ್ದಿ ಬಾ.
ಎಲ್ಲಿ ಬಂದ ನೋಡು.
ಭುವನೇಶ್ವರ ಬಾ, ಭುವನೇಶ್ವರಕ್ಕ.
ಏ ಮನಗಡೆ ಇದ್ದಂಗ ಕಾಣ್ತಾನ ಡಾಕ್ಟರ್ನು. ನಮಸ್ಕಾರ ಸರ್. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಒಂದ್ ಸ್ವಲ್ಪ ತಂಬಾಕಿದ್ರು ಕೊಡಪ್ಪ.
ಒಗ್ಗೋ ನಿನ್ನ ಮುಂಜಾಲ್ ಹೋಲಿ, ಇವನು ಬಿಕ್ಕಿ ಸೊಪ್ತಿಯಾಗೆ ಬಂದಾನ ಐಲಿಗೆ.
ಕಡೆಗೊಂದು ಗಣೇಶ್ ಬೇಡಿ ಇದ್ರು ಕೊಡು.
ಅಲ್ಲಿದಾವು ಈಗತ್ತ ಹೋಗಾಕ ಒಂದ್ ಕಟ್ ಪೂರೈಸ್ಕೊಡ್ತೇವ, ಚೆಕ್ ಮಾಡ ಮೊದಲ.
ಹಾ ಹಾ.
ಗಣೇಶ್ ಬಿಡಿ ಕೊಡು, ಗಾಂಜಾ ತಾಂಬ ಕೊಡು.
ಏ ಡಾಕ್ಟರ್ ಮನಗಳಿದ್ದಂಕ ಅಂತಾನ. ಓ ಸಾಹೇಬ್ರ,
ಹಾ,
ಏ ತಲೆಗ ಚೆಕ್ ಮಾಡ್ಕೊ ತಲೆಗ.
ತಲೆಯಾಗ ಏನ್ ಚೆಕ್ ಮಾಡ್ಲಾತ್ತೀರಿ?
ತಲೆ ಏನು ಚೆಕ್ ಮಾಡ್ತಾವ? ಕಿಡ್ನಿ ಚೆಕ್ ಮಾಡತ್ತೀನಿ.
ಕಿಡ್ನಿ ತಲೆಯಾಗ ಇರ್ತಾವನ್ರಿ ಡಾಕ್ಟರ್ ಸಾಹೇಬ್ರ?
ಹಾ,
ಇಲ್ಲಿ ಕಾಳ್ಜ ಇರ್ತಾವ, ಕಾಳ್ಜ.
ಇಲ್ಲಿ ಕಾಲೇಜ್ ಇರ್ತಾವ, ಕಿಡ್ನಿ ಇರ್ತಾವ,
ಕಿಡ್ನಿ ಬಾಡ್ಯಾಗ ಇರ್ತಾವ, ಹೊಟ್ಯಾಗ.
ಹೊಟ್ಟೆಗೆ ಇರ್ತಾವ.
ಏ ನೀನ್ ಅವ್ರು ಬಾ ಅಂದ್ರಿಕೆ ಒತ್ತೆ ಫೋರ್ಸ್ಗೆ ಅದನ್ನ ಕಿವ್ಯಾಗ ಹಾಕೋದ್ ಬಿಟ್ಟು ಕೊಳ್ಳಾಗ ಹಾಕೋ, ಸೊಂಟ ಕಟ್ಕೊಳ್ಳ ಇವನ ಕಿವ್ಯಾಗ ಹಾಕೋದನ್ನ.
ಇದೇನು ಡ್ರಿಪಿಂಗ್ ಇದ್ದಂಗೆ, ಡ್ರಿಪಿಂಗ್ ಪೈಪ್ ಇದ್ದಂಗೆ ಇದಲ್ಲ ಇದು.
ತಲೆಯಾಗ ಚೆಕ್ ಮಾಡ್ದಾಗ ಸೌಸೆ ಬಾತ್ ನನಗ. ನೋಡಿ ಈಗ ಬರ್ತದಿಲ್ಲ,
ಹಾ, ಬರ್ಲಕತ್ ಬರ್ಲಕತ್.
ಇನ್ನ ಸೊಂಟ ಕಟ್ಕೊಳ್ಳ ಅದನ್ನ.
ಏನು ಬಿದ್ದಾರಪ್ಪ ಗೌಡ? ಹಾ, ಕೈ ಕಾಲು ಮುರ್ಕೊಂಡ ಮತ್ತ ಸೊಂಟ ಮುರಿದ ಪೂರ ಒಂದು ಸೊಂಟ ಅಂದ್ರೆ ಮುರಿದ ಒಂದು ಮಳ ಅಂತರ ಆಗ್ಬಿಟ್ಟದ.
ಅಯ್ಯೋ
ಹಾ, ಒಂದು ಮಂತ್ರಾಗದ ಪೂರ್ತಿ
ಹಿಡ್ರು, ಏನ್ ಅನಾಹುತದಾಗದು ಇದು?
ಮಾಡುದು ಹೆಂಗ
ಓ ಡಾಕ್ಟರ್ ಅದಾರಿ ಗೌಡ್ರ, ಗೌಡ್ರ ಹಿಂದದಾರ.
ಏನ್ ಏ ಹಿಡ್ಕೊರೋ ಮರ, ಇವ ಏನು ಡಾಕ್ಟರ್ ಇದ್ದಾನು, ಡಾಕ್ಟರ್ಗೂ ಗೊತ್ತಾಗಲ್ಲ ಏನು ಗೌಡ ಕವರಾರ ಏನು
ಗೌಡ್ರ ರೀ ಗೌಡ್ರ.
ಬಲೆ ಕೈ ಉಳ್ದಲ್ಲ ನೀನ ಹಿಡ್ದವ್ರನ್ನ ಬಿಟ್ಟೇ ಇಲ್ಲವ.
ಏನೇನು. ತಮ್ಮ ಒಂದ್ ಕೆಲಸ ಮಾಡು,
ಹಾ ಹೇಳ್ರಿ.
ಇಲ್ಲೇ ಒಂದ್ ಸ್ವಲ್ಪ ಬಿಜಾಪುರ ಹೋಗು. ಬಿಜಾಪುರಕ್ಕೆ ಹೋಗಿ ಒಂದ್ ಸ್ವಲ್ಪ ರಕ್ತ ಬಾಳ ಕಮ್ಮಿ ಆಗಿಬಿಟ್ಟ ನಿಮ್ ಗೌಡಗ, ರಕ್ತ ಕಮ್ಮಿ ಆಗಿಬಿಟ್ಟದ.
ರಕ್ತ ಕಡಿಮೆ ಆಗ್ಯದ, ಏನ್ ಮಾಡುತ್ತೀರಿ ಈಗ?
ಇದ್ರಲ್ಲಿ ಒಂದ್ ರಕ್ತ ತೊಗೊಂಬ ನಿಮ್ ಗೌಡಗ.
ಇದ್ರಲ್ಲೇ ಒಂದ.
ಹಾ
ಏ ಹುಚ್ಚುಗೊಟ್ಟಿ ಡಾಕ್ಟ್ರ, ನಮ್ಮ ಗೌಡನ ರಕ್ತ ಕೆನಲ್ ನೀರ್ ಹರಿದಂಗ ಹರಿತೈತಿ. ರಕ್ತ ಹಾಕು, ಗುಳಿಗೆ ಹಾಕು, ಏನ್ ಹೇಳ್ತೀರಿ? ಇಂಜೆಕ್ಷನ್ ಗುಳಿಗಿದ್ರ ಹಾಕು, ಮಾಡಿ ಹೋಗು.
ಆಯ್ತಾಯ್ತು, ಇಂಜೆಕ್ಷನ್ ಗುಳಿಗೆ ಮಾಡ್ತೀನಿ, ಹೊತ್ತು ಮಾಡ್ತಾನೆ ಆರಾಮ್ ಮಾಡ್ತೇನೆ.
ರಕ್ತ ಹಾಕ ಬೇಕಂದ್ರೆ ನೀನೇನ ಅಂತ ನಾಲ್ಕು ಡಬ್ಬಿ ತಕ್ಕೊಂಡ್ ಹೋಗು.
ಆಯ್ತಾಯ್ತು ಬಾಪ.
ಮತ್ತೆ
ಏ ಇವೇನ್ ಹಿಡಿದು ಜೋತಿ ಬಿದ್ದಾನ, ಮೆಡಿಕಲ್ಗೆ ಹಚ್ಚದಂಗ ಆಗ್ಯದಲ್ಲ. ಡಾಕ್ಟರ್ನು ಮೊದಲೇ ಪೇಷಂಟ್ ಅದಾನ. ಶಂಬೋರ್ ML, ಶಂಬೋರ್ ML 10 20 ಜಗ್ಗ ನಡೆಯಂಗಿಲ್ಲ ಜಗ್ಗ ಹೋಲಿ
ಇದೇನು ಸಿರಾಂಜಿ ಒಕ್ಕಳಿ ಕಂಬಾಗ್ಯದಲ್ಲ.
ನೋಡ ಎಂತ ತಂದಾನ ಇವ್ರು. ಶಂಬೋರ್ ML ಬೇಕಲ್ಪ ಗೌಡಗುನು ನೋಡಲ್ಲಿ.
ಇದೊಂದ್ರೆ ಎಕಡೆ ಡಬ್ಬ ಆಗಿರಪ್ಪ.
ಏ JCB ಒಂದ್ ಯಾವ ಕುಲ ಇಲ್ರಿ.
JCB ಇಟ್ಟು ಮಂದಿ ಅಂದ್ರೆ ಕರ್ಲಿಕ್ಕೆ ಅಂದ್ರೆ ಎಕಡೆ ಹೊಳಸ್ರಿ ಇದನ್ನ ಅಂದ್ರೆ.
ಹೊಳ್ಸೋಣ.
ಹಾ, ಆ ಕಡೆ ಹೊಳಸ್ರಿ ಆ ಕಡೆ.
ಹೇಳ್ರಿ ಗೌಡ್ತಾರ. ಹಡಿಯ ಹಡಿ ಪಲ್ಟಿ.
ಆಹಾ.
ಮೂರು ನಮಾಜ್ ಮಾಡ್ಲತ್ತಲ್ಲ ಗೌಡ್ರು.
ತಮ್ಮ, ಈ ಗುಳಿಗಿದ ಬಗ್ಗೆ ನಮ್ಮ ಪೇ ಹೇಳ್ತಾನ ಅಲ್ಲ, ಒಂದ್ ಸ್ವಲ್ಪ ಅನ್ನೋದ ಸರಿಯಾಗಿ ಅನ್ನೋದ ಗುಳಿಗೆ ಹಾಕು ಹಾಕು.
ಇವ ಯಾರ್ ಪಿಯಾರ್ಯಾ? ಎಮ್ಮಿ ಕಾಯಿ ಆಗಲ್ಲ ಮಗ.
ಆಳ್ವಳ.
ಹಾ, ಹೇಳ್ರಿ.
ಆ ಟ್ಯಾಂಕರ್ ಹಾಕಿ ಮುಂಜಾನೆ ಒಂದೊಂದು ಬಕೆಟ್ ಕುಡಿಸ್ಬಿಡ್ರಿ.
ಇವು ಗುಳಿಗಿರ್ಯಾ?
ಹಾ ರೀ.
ಆ ಎತ್ತಿಗೆ ಹಾಕೋ ಗೊಟ್ಟ ಕೊಡ್ಬೇಕ್ರಿ, ನಿಮ್ಗೊಂದ್ ಎರಡು ಗೊಟ್ಟ ಹಾಕಿ ಕಳಿಸ್ತಿದ್ದೇವಿ.
ಇಲ್ರಿ, ನಮ್ಗೆ ಅಲ್ಲಿ ಇದಾವ್ರಿ.
ಪಿಯಾ ಪಿ.
ಏ ದನ ಕಾಯ ಪಿ ಅಂದ್ರೆ ಪಿ ಅಲ್ಲ, ಪೇಮೆಂಟ್ ಕೊಡು, ಪೇಮೆಂಟ್.
ಪೇಮೆಂಟ್ ರೀ?
ಹಾ.
ವಾಟ್ಸಾಪ್ ಮಾಡ್ತೇವೆ ಹೋರಿ.
ಹಾ.
ವಾಟ್ಸಪ್ ಲೋನ್ ಏನದು ಫೋನ್ ಪೇ.
ಮನೆಗೆ ಬಂದು ಕೊಡ್ತೇವೆ ಹೋರಿ ನಾವು.